Hi friends, welcome back to the channel. Trade Report ವಿಡಿಯೋಗೆ ನಿಮಗೆ ಸ್ವಾಗತ. ಸೊ ನಾವು ಇವತ್ತು ನಿಫ್ಟಿ ಫಿಫ್ಟಿನಲ್ಲಿ ಒಂದು five M A ProMax strategy ಬಂದಿರುತ್ತೆ. ಸೊ ಅಲ್ಲಿ ನಾವು ಟ್ರೇಡನ್ನು ತೊಗೊಂಡಿರ್ತೀವಿ. ಸೊ ಪಿ ಆ್ಯಂಡ್ ಎಲ್ಲ ನೋಡ್ತಾ ಇರ್ಬೋದು. ಸೊ ನಮಗೆ ಇಲ್ಲಿ two thousand two hundred twenty seven rupees ನಂದು ಪ್ರಾಫಿಟ್ ಆಗಿರುತ್ತೆ. ಸೊ ನಾನು ಎಂಟ್ರಿ ತೊಗೊಂಡಿರ್ತೀನಿ. ಬೈಯಿಂಗ್ ಪ್ರೈಸು ಬೈಯಿಂಗ್ ಪ್ರೈಸ್ ಇರುತ್ತೆ ಒನ್ ಫೋರ್ಟಿ ಟೂಗೆ ನಾನು ಬೈ ಮಾಡಿರ್ತೀನಿ. So sell price one seventy one point seven ಜೀರೋಗೆ cell ಮಾಡಿರ್ತೀನಿ. ಸೊ ಟೋಟಲ್ ಓವರ್ ಆಲ್ ಆಗಿ ನಮಗೆ two thousand two hundred twenty seven rupees profit ಆಗಿರುತ್ತೆ. ಸೊ ಸ್ಟ್ರೈಕ್ ಪ್ರೈಸ್ ನಾನು ಸೆಲೆಕ್ಟ್ ಮಾಡ್ಕೊಂಡಿರ್ತೀನಿ. ಸೊ ಆ್ಯಟ್ the money ಆಗಿರುತ್ತೆ. Twenty four thousand eight hundred ಪುಟ್ಟನ್ನು ನಾನು ಚಾಯ್ಸ್ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಸ್ಟ್ರಾಟಜಿ ಏನಪ್ಪ ಅಂತಂದರೆ, so five M A ProMax strategy ಇಲ್ಲಿ ಆಕ್ಟಿವೇಟ್ ಆಗುತ್ತೆ. ನಮ್ಮದು ಆಲ್ಮೋಸ್ಟ್ ಟೈಮು ಹತ್ತು ಗಂಟೆ ಇಪ್ಪತ್ತೈದು ನಿಮಿಷದ ಕ್ಯಾಂಡಲ್ಲು. ಸೊ ಏನಾಗುತ್ತೆ ಅಂತಂದರೆ, ಸೊ ಇಲ್ಲಿ ಫೈವ್ ಎಮ್ ಎ ಪ್ರಾಪರಾಗಿ ಆ ಕ್ಯಾಂಡಲ್ ಮಧ್ಯದಲ್ಲಿ ಕ್ರಾಸ್ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು, ಹೆಲ್ದಿ ಕ್ಯಾಂಡಲ್ ಇರುತ್ತೆ. So bearish candle, market slow ಆಗಿ ಮೇಲ್ಗಡೆ ಹೋಗ್ತಾ ಇರುತ್ತೆ. ಸೊ ಫಸ್ಟ್ ನಾವು ಮಾರ್ಕೆಟನ್ನು ಯಾವ ಥರ ನೋಡಬೇಕಾಗತ್ತೆ ಅಂತ, ಸೊ ಫಸ್ಟ್ ಇಲ್ಲಿ ನಾವು ನೋಡ್ಬೋದು, ಮಾರ್ಕೆಟು ಸೊ ಫ್ಲ್ಯಾಟ್ ಓಪನ್ ಆಗುತ್ತೆ. ಓಪನ್ ಆಗಿ ಈ ಥರ ಮೇಲ್ಗಡೆ ಹೋಗುತ್ತೆ. ಸೊ ಮತ್ತೆ ಸ್ವಲ್ಪ ರಿಟ್ರೇಸ್ ಆಗಿ ಮತ್ತೆ ಮೇಲ್ಗಡೆ ಹೋಗುತ್ತೆ. ಈ ಥರ ಕನ್ಸಾಲಿಡೇಷನ್ ಆಗ್ತಾ ಮೇಲ್ಗಡೆ ಹೋಗ್ತಾ ಇರುತ್ತೆ. ಸೊ ಇಲ್ಲಿ ಫಸ್ಟ್ ನಮಗೆ ನೋಡ್ಬೋದು, ಇಲ್ಲಿ ಒಂದು ಫೈವ್ ಎಮ್ ಎ ಆಕ್ಟಿವೇಟ್ ಆಗುತ್ತೆ. ಸೊ ಕ್ಯಾಂಡಲ್ ಸ್ವಲ್ಪ ಕೆಳಗಡೆ ಕ್ರಾಸ್ ಆಗುತ್ತೆ. ಜೊತೆಗೆ ಇಲ್ಲಿ ವಿಕ್ ಜಾಸ್ತಿ ಇರೋದ್ರಿಂದ ನಾನು ಟ್ರೇಡನ್ನು ಅವಾಯ್ಡ್ ಮಾಡ್ತೀನಿ. ಯಾಕಂದರೆ ಸೊ ಮೇಲ್ಗಡೆ ಇಲ್ಲಿ ಇಂಟ್ರಾಡೇ ಹೈ ಕೂಡ ಕ್ರಾಸ್ ಆಗಿ ಬ್ರೇಕ್ ಆಗಿ ಮೇಲ್ಗಡೆ ಹೋಗಿರುತ್ತೆ. ಸೊ ಬಟ್ ಇಲ್ಲಿ ರಿಸ್ಕ್ ಆಗಿರುತ್ತೆ ಟ್ರೇಡು. ನಾನು ಸಪೋಸ್ ಏನಾದರೂ ಈ ಕ್ಯಾಂಡಲ್ ಪ್ರಾಪರಾಗಿ ಕ್ಲೋಸ್ ಆಗಿದ್ರೆ ನಾನು ಎಂಟ್ರನ್ನ ಇಲ್ಲೇ ತೊಗೊಂಡ್ಬಿಡ್ತಿದ್ದೆ. ಸೊ ಸಪೋಸ್ ನಮ್ಮದು ಸ್ಟಾಪ್ ಲಾಸ್ ಹಿಟ್ ಆಗ್ತಿತ್ತು, ಟಾರ್ಗೆಟ್ ಹಿಟ್ ಆಗ್ತಿತ್ತು, that is it's a probability, ಅದು ಡಿಪೆಂಡ್ ಆಗಿರುತ್ತೆ. ಸೊ ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಅಕಾರ್ಡಿಂಗ್ ಟು ರೂಲ್ಸು ಮತ್ತು ಸ್ಟ್ರಾಟಜಿ ಪ್ರಕಾರ ನಾವು ಟ್ರೇಡನ್ನು ತೊಗೊಂಡ್ಬಿಡ್ತೀವಿ. ಸೊ ಅದಾದಮೇಲೆ ಅದು ಮಾರ್ಕೆಟಿಗೆ ಬಿಟ್ಟಿರೋದು, ನಮಗೆ ಟಾರ್ಗೆಟ್ ಕೊಡುತ್ತಾ ಅಥವಾ ಸ್ಟಾಪ್ ಲಾಸ್ ಹಿಟ್ ಆಗುತ್ತಂತ ಅದು ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. It's A probability ಅಂತ ಹೇಳ್ಬೋದು. ಓಕೆ, ಇಲ್ಲಿ ಜಸ್ಟ್ ನಮ್ಗೆ ಏನಾಗುತ್ತೆ, ಇಲ್ಲಿ ವಿಕ್ ಇರೋದ್ರಿಂದ ಈ ಟ್ರೇಡನ್ನು ನಾನು ಅವಾಯ್ಡ್ ಮಾಡ್ತೀನಿ. ಸೊ ಅವಾಯ್ಡ್ ಮಾಡಿ ವೇಟ್ ಮಾಡ್ತಾ ಇರ್ತೀನಿ. ಮತ್ತೆ ಮಾರ್ಕೆಟು ಮತ್ತೆ ಸ್ವಲ್ಪ ಮೇಲ್ಗಡೆ ಹೋಗುತ್ತೆ. ಸೊ ಮೇಲ್ಗಡೆ ಹೋಗಿ ಇಲ್ಲಿ ನಮಗೊಂದು ಹ್ಯಾಮರ್ ಥರ ಮೇಲ್ಗಡೆ ಕ್ಯಾಂಡಲ್ ಬರುತ್ತೆ. ಸೊ ಅದು ಅಲರ್ಟ್ ಕ್ಯಾಂಡಲ್ ಅಂತ ಕರಿತೀವಿ ನಾವು ನಮ್ಮ ರೂಲ್ಸಲ್ಲಿ. ಓಕೆ, ನಮ್ಮ ಸ್ಟ್ರಾಟಜಿ ರೂಲ್ಸ್ಗಳಿದೆಯಲ್ಲ, ಅದರಲ್ಲಿ ನಮಗೆ ಇಲ್ಲಿ ಅಲರ್ಟ್ ಕ್ಯಾಂಡಲ್ ಅಂತ ನಾವು ಕರಿತೀವಿ. ಯಾಕಂದರೆ ಅಲರ್ಟ್ ಕ್ಯಾಂಡಲ್ ಏನಪ್ಪ ಅಂತಂದರೆ, ಸೊ ಫೈವ್ ಎಮ್ಗೆ ಅದು ಟಚ್ ಆಗಿರಬಾರ್ದು. ಸೊ ಮೇಲೆ ಇಂಡಿಸಿಷನ್ ಕ್ಯಾಂಡಲ್ ಇರಬೇಕು. ಹ್ಯಾಮರ್, ದೋಜಿ ಅಥವಾ ಡ್ರೈಂಗ್ ಡ್ರ್ಯಾಗನ್ ಫ್ಲೈ ದೋಜಿ, ಈ ಥರ ಒಂದು ಯಾವುದಾದ್ರೂ ಒಂದು ಇಂಡಿಸಿಷನ್ ಕ್ಯಾಂಡಲ್ ಇತ್ತಂದರೆ ಸೊ ಅದು ನಮಗೆ ಅಲರ್ಟ್ ಕ್ಯಾಂಡಲ್ ಆಗಿ ಕನ್ವರ್ಟ್ ಆಗುತ್ತೆ. ಅದಾದಮೇಲೆ ನಮಗೆ ಇಮಿಡಿಯೇಟ್ ಆಗಿ ಇಲ್ಲಿ ಒಂದು ಹೆಲ್ದಿ ಬೇರಿಸ್ ಕ್ಯಾಂಡಲ್ ಬರುತ್ತೆ. ನೋಡ್ಬೋದು, ರೆಡ್ ಕ್ಯಾಂಡಲ್ ಇರುತ್ತೆ. ಸೊ ಆಲ್ಮೋಸ್ಟ್ ಅದು ತರ್ಟಿ ಪಾಯಿಂಟ್ಸ್ ಒಳಗಡೆ ಬರ್ತಾ ಇತ್ತು, ಆಲ್ಮೋಸ್ಟ್ ಟ್ವೆಂಟಿ ಪಾಯಿಂಟ್ಸ್ ಬರ್ತಾ ಇತ್ತು ನಮಗೆ. ಸೊ ಇಲ್ಲಿ ನಮ್ಮದು ಕಂಡೀಷನ್ಸ್ ಫುಲ್ಫಿಲ್ ಆಗುತ್ತೆ. ಫುಲ್ಫಿಲ್ ಆಗಿ ಪ್ರಾಪರಾಗಿ ಫೈವ್ ಎಮ್ ಎ ಒಳಗಡೆ ಕ್ರಾಸ್ ಆಗುತ್ತೆ. ಈ ಥರ ಕ್ರಾಸ್ ಆದ ತಕ್ಷಣ ನಾನು ಇಲ್ಲಿ ಸ್ವಲ್ಪ ರಿಟ್ರೇಸ್ಗೆ ಎಂಟ್ನ ತೊಗೋತೀನಿ. ಸೊ ಪ್ರೀಮಿಯಮಲ್ಲಿ ನೋಡ್ಬೋದು, ನಾನು ಪ್ರೀಮಿಯಮ್ ಚಾಯ್ಸ್ ಮಾಡ್ಕೊಂಡು ಇಟ್ ಇಟ್ಕೊಂಡಿರ್ತೀನಿ. Twenty four thousand eight hundred ಪ್ರೀಮಿಯಮನ್ನು ನಾನು ಬೈ ಮಾಡಿರೋದು ಒನ್ ಫೋರ್ಟಿ ಟೂಗೆ ನಾನು ಬೈ ಮಾಡ್ತೀನಿ. ಸೊ ಒಂದು ಲಾಟಿಂದ ಎಂಟನ್ನು ತೊಗೊಂಡಿರ್ತೀನಿ. ನೋಡ್ಬೋದು, ರೈಟ್ ಸೈಡ್ಗೆ ಒನ್ ಫೋರ್ಟಿ ಟೂಗೆ ಸೆವೆಂಟಿ ಫೈವ್ ಕ್ವಾಂಟಿಟಿ ಬೈ ಅಂತ ತೋರಿಸ್ತಾ ಇದೆ. ಓಕೆ, ಸೊ ಇಲ್ಲಿ ಬೈ ಮಾಡಿ ನಾನು ಲಿಮಿಟಲ್ಲಿ ಸೆಟ್ ಮಾಡಿ ಇಟ್ಟಿರ್ತೀನಿ ಪ್ರೈಸನ್ನು. ಸೊ ಒನ್ is to ಟೂಗೆ one seventy one point seven ಜೀರೋಗೆ ನನಗೆ ಲಿಮಿಟಲ್ಲಿ ಜಸ್ಟ್ ಎರಡು ಕ್ಯಾಂಡಲು, ಜಸ್ಟ್ ಹತ್ತು ನಿಮಿಷದಲ್ಲಿ ನಂದು ಟಾರ್ಗೆಟ್ ಫುಲ್ ಹಿಟ್ ಆಗುತ್ತೆ. ನಂದು ಸ್ಟಾಪ್ ಲಾಸ್ ಇತ್ತು ಒನ್ ಟ್ವೆಂಟಿ ಸೆವೆನ್, ಅಂದರೆ ಫೋರ್ಟೀನ್ ಟು ಫಿಫ್ಟೀನ್ ಪಾಯಿಂಟ್ಸ್ ನಾನು ಸ್ಟಾಪ್ ಲಾಸನ್ನು ಸೆಟ್ ಮಾಡಿ ಇಟ್ಟಿದ್ದೆ. ಸೊ ಇಲ್ಲಿ ನಮಗೆ ಸ್ಟಾಪ್ ಲಾಸ್ ಹಿಟ್ ಆಗಲ್ಲ, ಫುಲ್ ಟಾರ್ಗೆಟ್ ಹಿಟ್ ಆಗುತ್ತೆ. ಸೊ ಅದರಿಂದ ನಮಗೆ ಇಲ್ಲಿ two thousand two hundred twenty seven rupees profit ಕೂಡ ಬರುತ್ತೆ. ಸೊ ಅದಾದಮೇಲೆ ಮಾರ್ಕೆಟ್ ಏನು ಮಾಡುತ್ತೆ ಇಲ್ಲಿ ನೋಡ್ಬೋದು. ಸೊ ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಒನ್ is to ನಮಗೆ ಟಾರ್ಗೆಟ್ ಕೊಟ್ಟಿತ್ತು ಮಾರ್ಕೆಟು. ಸೊ ಅದಾದಮೇಲೆ ಮಾರ್ಕೆಟು ಕಂಟಿನ್ಯೂಸ್ ಆಗಿ ಫಾಲ್ ಆಗಿ almost more than two hundred points market fall ಆಗುತ್ತೆ. ಸೊ ನಾವಿಲ್ಲಿ ರೂಲ್ಸನ್ನು ನಾವು ರೂಲ್ಸನ್ನು ಫಾಲೋ ಮಾಡ್ತಾ ಇರೋದು ಒನ್ is to two target ಬಂದರೆ it's enough ಆಗಿರುತ್ತೆ. ಸಪೋಸ್ ನಾವೇನಾದರೂ ಒನ್ is to ಟಾರ್ಗೆಟನ್ನು ಬುಕ್ ಮಾಡಿದೆ, ಕಾಸ್ಟ್ ಟು ಕಾಸ್ಟ್ಗೆ ಟ್ರಯಲ್ ಮಾಡಿದರೆ ಸೊ ಮಾರ್ಕೆಟ್ ಎಲ್ಲಿವರೆಗೂ ಫಾಲ್ ಆಗಿದೆ ಅಂತ ನೋಡ್ಬೋದು. ಸೊ ಜಸ್ಟ್ ಫಸ್ಟು ಇಂಡೆಕ್ಸನ್ನು ನೋಡೋಣ, ಅದಾದಮೇಲೆ ಪ್ರೀಮಿಯಮ್ಮನ್ನು ನೋಡೋಣ. ಓಕೆ, ಸೊ ಮೊನ್ನೆ ಫ್ರೈಡೇ ಕೂಡ ಸೇಮ್ ಸೆಟಪ್ಪು ಇದೇ ಥರನೇ ಫಾಲ್ ಆಗಿತ್ತು. ಆಲ್ಮೋಸ್ಟು ಅಲ್ಲಿ ಟೂ ಹಂಡ್ರೆಡ್ ಪ್ಲಸ್ ಪಾಯಿಂಟು ಸಿಕ್ಕಿತ್ತು ನಮಗೆ. ಬಟ್ ನಾನು ಒನ್ is to ಟೂಗೆ ನಾನು ಎಕ್ಸಿಟ್ ಆಗಿದ್ದೆ. ಸೊ ಒನ್ is to two ಮಾಡಿದರೆ it's fine ಆಗಿರುತ್ತೆ. ಆಪ್ಷನ್ ಬೈಯಿಂಗಲ್ಲಿ ಒನ್ is to two ಬಂದರೆ ನಮ್ಮದು ಪ್ರೊಬ್ಯಾಲಿಟಿ ಫಿಫ್ಟಿ ಫಿಫ್ಟಿ ಇದ್ದರೂ ನಾವು ಪ್ರಾಫಿಟನ್ನು ಮಾಡ್ಬೋದಾಗಿರುತ್ತೆ. ಸೊ ಈಸಿಯಾಗಿ ಒನ್ is to two ಮಾಡಿ ಈಸಿಯಾಗಿ ಒನ್ is to two ಪ್ರಾಫಿಟನ್ನು ಬುಕ್ ಮಾಡಿದರೆ it's fine. Okay, one is to one point five, one is to one ಮಾಡಿದರೆ ಸ್ವಲ್ಪ ರಿಸ್ಕಿ ಆಗ್ತಾ ಹೋಗುತ್ತೆ. So one is to two, one is to three, one is to four ಮಾಡಿದರೆ ಅಂತೂ ವೆರಿ ಬೆಟರ್ ಆಗಿರುತ್ತೆ. ಸೊ ಒನ್ is to ಟೂಗೆ ನಾನು ಬುಕ್ ಮಾಡಿರ್ತೀನಿ. ಸೊ ಟೂಗೆ ಬುಕ್ ಮಾಡಿದ ನಂತರ ಸೊ ಮಾರ್ಕೆಟ್ ಫಾಲ್ ಆಗಿದೆ, ಒನ್ is to ನೈನ್ವರೆಗೂ ಟಾರ್ಗೆಟ್ ಹಿಟ್ ಆಗಿದೆ, ನೋಡ್ತಾ ಇರ್ಬೋದು. ಒನ್ ಏಯ್ಟಿ ಪಾಯಿಂಟ್ಸ್ ಫಾಲ್ ಆಗಿದೆ. ಸೊ ಇಲ್ಲಿ ಇಂಟ್ರಾಡೇ ಸೊ ಎಸ್ಟರ್ಡೇ ಲೋ ಕೂಡ ಬ್ರೇಕ್ ಮಾಡಿದೆ ಮಾರ್ಕೆಟು, ಬ್ರೇಕ್ ಮಾಡಿ ಸೊ ಅಲ್ಲಿ ಸಪೋರ್ಟನ್ನು ತೊಗೊಂಡು ಮತ್ತೆ ಮಾರ್ಕೆಟು ಸೊ ಮೇಲ್ಗಡೆ ಹೋಗಿದೆ. ಓಕೆ, ಸಪೋರ್ಟು ರೆಸಿಸ್ಟೆನ್ಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ಒಂದು ಲಾಜಿಕನ್ನು ನಾವು ಗಮನಿಸಬೇಕಾಗತ್ತೆ. ಸೊ ನಾನು ಟ್ರೇಡ್ ತೊಗೊಳ್ಳುವಾಗ ಸೊ ಎರಡು ಕನ್ಫರ್ಮೇಷನ್ ಬರಬೇಕಾಗತ್ತೆ. ಒಂದು five M A ProMax strategy activate ಆಗಬೇಕು, ಜೊತೆಗಿನ ರೆಸಿಸ್ಟೆನ್ಸ್ ಏರಿಯಾಗಳಿರುತ್ತಲ್ಲ ಅಲ್ಲಿ ಈ ಸ್ಟ್ರಾಟಜಿ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಓಕೆ, ಇಲ್ಲಿ ನೋಡ್ಬೋದು ನಮಗಿಲ್ಲಿ ಜಸ್ಟ್ ಟೂ ಕ್ಯಾಂಡಲಲ್ಲಿ ಆಲ್ಮೋಸ್ಟ್ ನಮಗೆ ಟಾರ್ಗೆಟ್ ಬಂದಿತ್ತು. ಪ್ರೀಮಿಯಮ್ ತುಂಬ ಚೆನ್ನಾಗಿತ್ತು, ನಾನು ಚಾಯ್ಸ್ ಮಾಡಿ ಇಟ್ಕೊಂಡಿರೋದು ಆ್ಯಟ್ the ಮನಿ ಆಗಿತ್ತು. ಸೊ ಪ್ರೀಮಿಯಮಲ್ಲಿ ತುಂಬಾ ಸ್ಪೈಕ್ ಬಂದಿತ್ತು. ಸೊ ಮತ್ತು ಎರಡೇ ಕ್ಯಾಂಡಲಲ್ಲಿ ಫುಲ್ ಟಾರ್ಗೆಟ್ ಹಿಟ್ ಆಯಿತು. ಅದಾದಮೇಲೆ ಪ್ರೀಮಿಯಮನ್ನು ನೋಡ್ಬೋದು ಆಲ್ಮೋಸ್ಟು ತ್ರೀ ಹಂಡ್ರೆಡ್ಗೆ ಟಚ್ ಆಗಿ ಬಂದಿದೆ. ಸೊ ಜಸ್ಟ್ ನೋಡ್ಬೋದು one one sixty six points ನಾವು ಎಂಟ್ರಿ ತೊಗೊಂಡಿಂದ ಹಿಡಿದು ಒನ್ ಸಿಕ್ಸ್ಟಿ ಸಿಕ್ಸ್ ಪಾಯಿಂಟ್ವರೆಗೂ ಟಚ್ ಆಗಿ ಬಂದಿದೆ ಪ್ರೀಮಿಯಮು. ಆಲ್ಮೋಸ್ಟ್ ನಾವು ನಾವಿಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಒಂದು ಲಾಟಿಂದ ಒನ್ ಸಿಕ್ಸ್ಟಿ ಪಾಯಿಂಟ್ ಅಂತಂದರೆ so twelve thousand rupees pro profit ಆಗುವಂಥ ಚಾನ್ಸಸ್ ಇತ್ತು ಸಪೋಸ್ ಏನಾದರೂ ಹೋಲ್ಡ್ ಮಾಡಿದರೆ. ಸೊ ಅಷ್ಟು ಹೋಲ್ಡ್ ಮಾಡೋಕ್ಕೆ ಯಾರಿಗೂ ಆಗಲ್ಲ. ಸೊ ಅದನ್ನು ಮರ್ತು ಬಿಡಬೇಕಾಗತ್ತೆ. ಟ್ರೇಡನ್ನು ತೊಗೊಂಡು ಇಲ್ಲ ನಮಗೆ ಸ್ಟಾಪ್ ಲಾಸ್ ಆದರೂ ಹಿಟ್ ಆಗಲಿ, ಇಲ್ಲ ಟಾರ್ಗೆಟ್ ಹಿಟ್ ಆಗಲಿ, ನಾನು ಫುಲ್ ಡೇ ಹೋಲ್ಡ್ ಮಾಡ್ತೀನಿ ಅಂತಂದರೆ ಸೊ ನಿಮಗೆ ಫುಲ್ ಡೇ ಸಿಗೋದು ಲಾಸ್ಟಿಗೆ ಬಂದು ಒನ್ ಇಷ್ಟು ಟೂ ಮಾತ್ರ ಸಿಗುತ್ತೆ. ಸೊ ಟ್ರಯಲ್ ಮಾಡ್ಕೊಂಡು ಹೋದರೆ ಟ್ರಯಲ್ ಮಾಡಿದ್ರೆ ಟ್ರೈಲಿಂಗ್ ಸ್ಟಾಪ್ ಲಾಸ್ನ ಹಿಟ್ ಮಾಡಿ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ. ಸಪೋಸ್ ನಾನು ಹೋಲ್ಡ್ ಮಾಡ್ತೀನಿ ಪೂರ್ತಿ ಡೇ ಎಂಡ್ ಆಗೋರು ಅಂದರೆ ಮೂರು ಗಂಟೆ ಮೂವತ್ತು ನಿಮಿಷದವರೆಗೂ ನಾನು ಹೋಲ್ಡ್ ಮಾಡ್ತೀನಿ ಅಂದಾಗ ಸೊ ಆ ಪ್ರೀಮಿಯಮ್ ಕ್ಲೋಸ್ ಆಗಿದೆ ನೋಡ್ಬೋದು, ಒನ್ ತರ್ಟಿ ನೈನ್ಗೆ ಕ್ಲೋಸ್ ಆಗಿದೆ. ಒನ್ ಇಷ್ಟು ಟೂ ಪಾಯಿಂಟ್ ಸೆವೆನ್ವರೆಗೂ ಮಾತ್ರ ನೀವು ಟಾರ್ಗೆಟನ್ನು ರೀಚ್ ಮಾಡೋಕ್ಕೆ ಚಾನ್ಸ್ ಇರ್ತಿತ್ತು. ಇದಷ್ಟು ಪೂರ್ತಿ ನಿಮಗೆ ಪ್ರಾಫಿಟನ್ನು ತೋರಿಸ್ತಾ ಇತ್ತು, ಟ್ವೆಲ್ ತೌಸಂಡ್ ರುಪೀಸ್ವರೆಗೂ ಪ್ರಾಫಿಟನ್ನು ತೋರಿಸ್ತಾ ಇತ್ತು. ಬಟ್ ಕೊನೆಗೆ ಬಂದು ನಿಮಗೆ ಸಿಗ್ತಾ ಇರೋದು ಒನ್ is to two point four seven, ಅಂದರೆ ತರ್ಟಿ ಫೈವ್ ಪಾಯಿಂಟ್ಸ್ ಮಾತ್ರ ಸಿಗ್ತಾ ಇತ್ತು. ಸೊ ಅದರಲ್ಲಿನೇ ಟ್ರಯಲ್ ಮಾಡ್ತಾ ಮಾಡ್ತಾ ಒನ್ is to three, one is to ಫೋರನ್ನು ನಾವು ಕ್ಯಾಪ್ಚರ್ ಮಾಡೋಂಥ ಚಾನ್ಸಸ್ ಇರುತ್ತೆ. ಸಪೋಸ್ ಇಲ್ಲಿ ನಮಗೆ ಒನ್ is to two ಬಂತು ಅಂದ್ಕೊಳ್ಳೋಣ. ಓಕೆ, ಟ್ರಯಲ್ ಮಾಡೋದನ್ನು ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ನಾನು ಲೈವ್ ಆಗಿ ಟ್ರಯಲ್ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ಟ್ರಯಲ್ ಮಾಡೋದು ಅದು ಒಂದು ಒಂದು ಸ್ವಲ್ಪ ಡಿಫಿಕಲ್ಟ್ ಆಗಿರುತ್ತೆ, ಯಾಕಂದರೆ ಬಿಗಿನಿಂಗ್ ಸ್ಟೇಜಲ್ಲಿದ್ದಾಗ ಟ್ರಯಲ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಸೊ ಅದು ಹೋಗ್ತಾ ಹೋಗ್ತಾ ಟ್ರಯಲ್ ಮಾಡೋದು ನಿಮಗೆ ಈಸಿ ಆಗ್ತಾ ಹೋಗುತ್ತೆ, ಅದನ್ನು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಇಲ್ಲಿ ಒನ್ is to two ಬಂದಾಗ ನಾವು ಕಾಸ್ಟ್ ಟು ಕಾಸ್ಟ್ಗೆ ಟ್ರಯಲ್ ಮಾಡ್ತೀವಿ. ಸೊ ಒನ್ is to three ಬಂದಾಗ ಸೊ ಒನ್ is to ಒನ್ಗೆ ಟ್ರಯಲ್ ಮಾಡಿದರೆ ಸಪೋಸ್ ಇಲ್ಲಿ ನಮ್ಮದು ಒನ್ is to ಒನ್ಗೆ ಟ್ರಯಲಿಂಗ್ ಎಸ್ ಎಲ್ನ ಹಿಟ್ ಮಾಡಿ ನಿಮಗೆ ಒನ್ is to ಟೂನು ಸಿಗ್ತಾ ಇರಲ್ಲ, ಒನ್ is to ತ್ರೀನೂ ಸಿಗ್ತಾ ಇರಲಿಲ್ಲ, ಒನ್ is to one ಮಾತ್ರ ಸಿಗ್ತಾ ಇತ್ತು. ಒನ್ is to ಒನ್ಗೆ ನೀವು ಟ್ರಯಲ್ ಮಾಡಿದರೆ ಸೊ ನಿಮಗೆ ಒನ್ is to four ಈ ಟಾರ್ಗೆಟೆಲ್ಲ ಬಿಟ್ಬಿಡಿ, ಈ ಟಾರ್ಗೆಟೆಲ್ಲ ಸಿಗೋಕ್ಕೆ ಚಾನ್ಸೇ ಇಲ್ಲ. ನಾವು ಬಿಗಿನಿಂಗ್ ಸ್ಟೇಜಲ್ಲಿದ್ದಾಗ ಈ ಟಾರ್ಗೆಟನ್ನು ಕ್ಯಾಪ್ಚರ್ ಮಾಡೋದು ಅಷ್ಟು ಈಸಿ ಇರಲ್ಲ. ಓಕೆ, ನಮಗೆ ಇಲ್ಲಿ ಒನ್ is to one ಮಾತ್ರ ಟಾರ್ಗೆಟನ್ನು ಕೊಡ್ತಾಯಿತ್ತು. ಸಪೋಸ್ ಇಲ್ಲಿ ನಾವು ಒನ್ is to ಟೂಗೆ ಬುಕ್ ಮಾಡ್ದೇ ನಾವು ಕಾಸ್ಟ್ ಟು ಕಾಸ್ಟ್ಗೆ ಟ್ರಯಲ್ ಮಾಡಿದ್ದೀವಿ ಅಂತಂದರೆ ಒನ್ is to two point ಫೈವ್ವರೆಗೂ ಬರ್ತಾಯಿತ್ತು ಟಾರ್ಗೆಟು, ಅಥವಾ ಒನ್ is to ತ್ರೀವರೆಗೂ ಬರ್ತಾಯಿತ್ತು. ಸೊ ಒನ್ is to ತ್ರೀಗೆ ನಾನು ಬುಕ್ ಮಾಡಿಲ್ಲ, ನಾನು ಒನ್ is to ಒನ್ಗೆ ನಾನು ಟ್ರಯಲ್ ಮಾಡ್ತೀನಿ. ಸೊ ಒನ್ is to ಫೋರ್ವರೆಗೂ ನಾನು ಟ್ರಯಲ್ ಮಾಡ್ತೀನಿ ಅಂತ ವೇಟ್ ಮಾಡ್ತಾ ಕುಂತಾಗ ನಮ್ಮನ್ನು ಒನ್ is to ಒನ್ಗೆ ಮಾರ್ಕೆಟು ಸೊ ರಿವರ್ಸಲಾಗಿ ಹೊರಗಡೆ ಹಾಕಿ ಸೊ ನೋಡಿ ಇಲ್ಲಿ one is to four, one is to five, one is to six ಈ ಥರ ಮಾರ್ಕೆಟ್ ಮೇಲ್ಗಡೆ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಆಪ್ಷನ್ ಬೈಯರ್ ಆಗಿರೋದ್ರಿಂದ ನಮಗಿಲ್ಲಿ ಕ್ವಿಕ್ಕಾಗಿ ಮೂಮೆಂಟ್ ಒನ್ is to two ಬಂದರೆ ಸಾಕು, one is to two point five, one is to three ಬಂದರೆ ಸಾಕು. ಮ್ಯಾಕ್ಸಿಮಮ್ ಒನ್ is to three ನಾವು ಬುಕ್ ಮಾಡಿದರೆ that's enough ಆಗಿರುತ್ತೆ. ಸೊ ಸಸ್ಟೈನ್ ಆಗಿ ನಾವು ಪ್ರಾಫಿಟನ್ನು ಮಾಡ್ಬೋದಾಗಿರುತ್ತೆ ಆಪ್ಷನ್ ಬೈಯಿಂಗ್ನಲ್ಲಿ. ಸೊ ಇಲ್ಲಿ ನಮಗೆ ಒಂದನ್ನು ಗಮನಿಸ್ಬೋದು. ಸೊ ಪ್ರೀವಿಯಸ್ ರೆಸಿಸ್ಟೆನ್ಸ್ ಏರಿಯಾಗಳು ನಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಯಾಕಂದರೆ ಇಲ್ಲಿ ನೋಡ್ಬೋದು, ಸೊ ಮಾರ್ಕೆಟ್ ಏನಾಗಿರುತ್ತೆ ಅಂತಂದರೆ ನಿನ್ನೆ ಸ್ವಲ್ಪ ಮೇಲ್ಗಡೆ ಓಪನ್ ಆಗಿ ಸೊ ಈ ಥರ ಕನ್ಸಲ್ಟೇಷನ್ ಆಗಿ ಮೇಲ್ ಕೆಳಗಡೆ ಫಾಲ್ ಆಗಿತ್ತು. ಸೊ ಇದು ರೆಸಿಸ್ಟೆನ್ಸ್ ಅಂದರೆ ಈ ಥರ ಕನ್ಸಾಲ್ ಇದು ಸ್ವಲ್ಪ ಏನಿದೆ ಅಂತಂದರೆ ಸೊ ಕನ್ಸಾಲ್ಟೇಷನ್ ಏರಿಯಾ ಇದೆಯಲ್ಲ, ಈ ಕನ್ಸಾಲ್ಟೇಷನ್ ಏರಿಯಾನಲ್ಲಿ ಸೊ ಮಾರ್ಕೆಟು ಇಮಿಡಿಯೇಟಾಗಿ ಮೇಲ್ಗಡೆ ಬ್ರೇಕ್ ಆಗೋದು ಸ್ವಲ್ಪ ಕಷ್ಟ ಆಗುತ್ತೆ ಮಾರ್ಕೆಟ್ಗೆ. ಯಾಕಂದರೆ ಇಲ್ಲಿ ಹೆವಿ ಸೆಲ್ಲರ್ಸ್ ಇರ್ತಾರೆ, ಸೊ ಸೆಲ್ ಮಾಡಿ ಕುಂತಿರ್ತಾರೆ. ಸೊ ಅವರು ಆರ್ಡರ್ಸ್ಗಳು ಜಾಸ್ತಿ ಇರುತ್ತೆ ಈ ಏರಿಯಾನಲ್ಲಿ ಆರ್ಡರ್ಸ್ ಇದ್ದಾಗ. ಸೊ ಅಲ್ಲಿ ಅಲ್ಲಿಂದ ಮಾರ್ಕೆಟು ಅಷ್ಟು ಅಷ್ಟು ಈಸಿಯಾಗಿ ಇದನ್ನು ಕ್ರಾಸ್ ಮಾಡಿ ಬ್ರೇಕ್ ಆಗಿ ಮೇಲ್ಗಡೆ ಹೋಗೋಕ್ಕೆ ಮಾರ್ಕೆಟ್ಗೆ ಕಷ್ಟ ಆಗುತ್ತೆ. ಇಲ್ಲಿ ನೋಡ್ಬೋದು ಸಪೋರ್ಟು ರೆಸಿಸ್ಟೆನ್ಸ್ ಯಾಕೆ ಇಂಪಾರ್ಟೆಂಟ್ ಅಂದರೆ, ಸೊ ಇಲ್ಲಿ ನೋಡ್ಬೋದು ಇಲ್ಲಿ ಕನ್ಸಾಲ್ಟೇಷನ್ ಆಗಿದೆ, ಮಾರ್ಕೆಟು ಮೇಲ್ಗಡೆ ಹೋಗಿದೆ, ಕನ್ಸಾಲ್ಟೇಷನ್ ಆಗಿ ಬ್ರೇಕ್ ಕೊಟ್ಟಿದೆ ಅಂದರೆ ಮೊನ್ನೆ ದಿನ. ಸೊ ಅದೇ ಮಾರ್ಕೆಟು ಅದೇ ಏರಿಯಾಗೆ ಬಂದು ಇಲ್ಲಿ ಇಮಿಡಿಯೇಟಾಗಿ ಬ್ರೇಕ್ ಆಗಿ ಫೇಕ್ ಬ್ರೇಕ್ಔಟ್ ಮಾಡಿ ಮತ್ತೆ ಮೇಲ್ಗಡೆ ಹೋಗಿದೆ. ಅಂದರೆ ಇಲ್ಲಿ ಬೈಯರ್ಸ್ ಇರ್ತಾರೆ. ಸೊ ಇಲ್ಲಿ ಬೈಯರ್ಸ್ ಇದ್ದರು. ಸೊ ಅದೇ ಥರನೇ ಇವತ್ತು ಇಲ್ಲಿ ನಮಗೆ ಸೆಲ್ಲರ್ಸ್ ಇದ್ದರು, ಅದರಿಂದನೇ ನಮಗೆ ಬೆನಿಫಿಟ್ ಆಗಿದೆ. ಸೊ ಇಲ್ಲಿ five M A ProMax strategy activate ಆದ ತಕ್ಷಣ ಮಾರ್ಕೆಟನ್ನು ಪೂರ್ತಿ ಕೆಳಗಡೆ ತೊಗೊಂಡು ಬರೋದಕ್ಕೆ ಟ್ರೈ ಮಾಡಿದರು. ಸೊ ಅದೇ ಥರ ಇಲ್ಲಿ ಸೆಲ್ಲರ್ಸ್ ಇದ್ದರು. ಓಕೆ, ಇದು ರೆಸಿಸ್ಟೆನ್ಸ್ ಏರಿಯಾ ಇದೆಯಲ್ಲ, ಸೊ ಈ ಜೂನ್ಗಳು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ಇಂಥ ಜೂನಲ್ಲಿ ಈ ಥರ ಒಂದು ಪ್ರೈ five M A ProMax strategy activate ಆದರೆ ಸೊ ನಮಗಿಲ್ಲಿ ಜಸ್ಟು ತುಂಬಾ ಬೆನಿಫಿಟ್ ಆಗುವಂಥ ಚಾನ್ಸಸ್ ಇರುತ್ತೆ. ನಾನಿಲ್ಲಿ ಜಸ್ಟ್ ಟ್ವೆಂಟಿ ಪಾಯಿಂಟ್ಸ್ ನಮ್ಮದು ಪ್ರೀಮಿಯಮಲ್ಲಿ ಸ್ಟಾಪ್ ಲಾಸ್ ಇತ್ತು, ಅಂದರೆ ಸೇಮ್ ಕ್ಯಾಂಡಲ್ಗೆ ಸ್ಟಾಪ್ ಲಾಸನ್ನು ಕೊಡ್ತೀವಿ ನಾವು ಯಾವತ್ತಿದ್ರು ಈ ಸ್ಟ್ರಾಟಜಿನಲ್ಲಿ. ಸೊ ಜೊ ಅಥವಾ ನಮಗಿಲ್ಲಿ ಹೈ ಯಾವುದು ಕ್ಯಾಂಡಲ್ ಹೈ ಇರುತ್ತೆ ಅಂದರೆ ಸಪೋಸ್ ಇಲ್ಲಿ ದೋಜಿ ಅಥವಾ ಇನ್ವರ್ಟೆಡ್ ಹ್ಯಾಮರು ಈ ಥರ ಹ್ಯಾಮರ್ ಕ್ಯಾಂಡಲು ಈ ಥರ ಬಂದಾಗ ಸೊ ಆ ಕ್ಯಾಂಡಲ್ ಮೇಲ್ಗಡೆ ನಮ್ಮದು ಸ್ಟಾಪ್ ಲಾಸ್ ಇರುತ್ತೆ. ಇಲ್ಲಿ ನಮ್ಮದು ಅಲರ್ಟ್ ಕ್ಯಾಂಡಲ್ ಜೊತೆಗೇ ಎಂಟ್ರಿ ಕ್ಯಾಂಡಲ್ಲು ಕೂಡ ಎರಡು ಸೇಮ್ ಇದ್ದಾಗ ಸೊ ಇಲ್ಲಿ ನಾವು ಸೇಮ್ ಸ್ಟಾಪ್ ಲಾಸನ್ನು ಕೊಟ್ಟಿದ್ವಿ. ಸೊ ಇಲ್ಲಿ ರಿಟ್ರೇಸಿಗೆ ಸ್ವಲ್ಪ ರಿಟ್ರೇಸಿಗೆ ಬಂದಾಗ ಎಂಟ್ರಿನ ತೊಗೊಂಡು ಒನ್ ಇಷ್ಟು ಟು ಟಾರ್ಗೆಟನ್ನು ಈಸಿಯಾಗಿ ಕ್ಯಾಪ್ಚರ್ ಮಾಡಿರ್ತೀನಿ. ಸೊ ಇಂಡೆಕ್ಸ್ನಲ್ಲಿ ನನಗೆ ಒನ್ ಇಷ್ಟು ಒನ್ ಪಾಯಿಂಟ್ ಏಯ್ಟ್ ಮಾತ್ರ ಟಾರ್ಗೆಟ್ ಬಂದಿತ್ತು. ಸೊ ಪ್ರೀಮಿಯಮಲ್ಲಿ ನಮಗೆ ಸೊ ಫುಲ್ ಟಾರ್ಗೆಟ್ ಹಿಟ್ ಆಗಿದ್ದು ಒನ್ is to to ಅಂದರೆ ತರ್ಟಿ ಪಾಯಿಂಟ್ಸ್ ನನಗೆ ಟ್ವೆಂಟಿ ನೈನ್ ಪಾಯಿಂಟ್ ಪ್ಲಸ್ ನನಗೆ ಟಾರ್ಗೆಟ್ ಫುಲ್ ಬಂದಿತ್ತು. ಸೊ ನಾನು ಪ್ರಾಫಿಟನ್ನು ಬುಕ್ ಮಾಡಿದ ಮೇಲೆ ಮಾರ್ಕೆಟ್ ಫಾಲ್ ಆಗುತ್ತೆ almost more than one ninety point ಅಂದರೆ ಒನ್ is to ಟೆನ್ವರೆಗೂ target hit ಆಗುತ್ತೆ. ಸೊ ಅಷ್ಟು ಕ್ಯಾಪ್ಚರ್ ಮಾಡೋದಕ್ಕೆ ಸೊ ಕಷ್ಟ ಆಗುತ್ತೆ, ಯಾಕಂದರೆ ಮಾರ್ಕೆಟ್ ಇಮಿಡಿಯೇಟಾಗಿ ರಿವರ್ಸಲ್ ಆಗಿ ನಮ್ಮ ಸ್ಟಾಪ್ ಲಾಸ್ ಟ್ರೈಲಿಂಗ್ ಸ್ಟಾಪ್ ಲಾಸನ್ನು ಹಿಟ್ ಮಾಡೋಂಥ ಚಾನ್ಸಸ್ ಇರುತ್ತೆ. ಅಷ್ಟು ಪೇಷನ್ಸು ಇರಲ್ಲ, ಯಾಕಂದರೆ ಪ್ರಾಫಿಟು ಹೋಗಿಬಿಡುತ್ತೆ ಬಂದಿರೋ ಪ್ರಾಫಿಟ್ ಅಂದರೆ. ಯಾಕಂದರೆ ಒಂದು ದಿನ ಮಾತ್ರ ಈ ಥರ ಬರುತ್ತೆ, ಒಂದು ಸಮ್ಟೈಮ್ಸ್ ಏನಾಗುತ್ತೆ ಒಂದೊಂದು ದಿನ ಬರುತ್ತೆ. ಸೊ ಒಂದೊಂದು ದಿನ ಏನಾಗುತ್ತೆ ಕಂಟಿನ್ಯೂಸ್ ಆಗಿ ಮಾರ್ಕೆಟು ಫಾಲ್ ಆಗ್ತಾ ಹೋಗುತ್ತೆ. ಸೊ ಸಮ್ ಟೈಮ್ ಒಂದಿನ ಏನಾಗುತ್ತೆ ಈ ಥರ ಒನ್ ಇಷ್ಟು ಟೂ ಕೊಟ್ಟು ಇಮಿಡಿಯೇಟಾಗಿ ಬಂದು ನಮ್ಮದು ಸ್ಟಾಪ್ ಲಾಸ್ ಕೂಡ ಹಿಟ್ ಮಾಡೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಒನ್ ಇಷ್ಟು ಟೂ ಅಂದರೆ ನಮ್ಮದು ರಿಸ್ಕ್ ರಿವಾರ್ಡು ಬಿಫೋರ್ ನಾವು ಟ್ರೇಡನ್ನು ತಗೋದಕ್ಕಿಂತ ಮುಂಚೆನೇ ನಾವು ಎಂಟರ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ. ಸೊ ಇಲ್ಲಿ ಎಕ್ಸಿಟ್ ಆಗಬೇಕು. So this is my entry.
This is my stop loss. ಈ ಥರ ನಾವು ರೂಲ್ಸ್ ಬೇಸ್ಡ್ ಆಗಿ ಟ್ರೇಡನ್ನು ಮಾಡೋದ್ರಿಂದ ನಮಗೆ ಒನ್ is to exactly ಸಿಗುತ್ತೆ. ಸೊ ಒನ್ is to ಟೂನ ಬುಕ್ ಮಾಡಿಕೊಂಡು ಕ್ಲೋಸ್ ಮಾಡ್ಕೊಂಡು ಹೋಗಬೇಕಾಗಿರುತ್ತೆ. ಸಪೋಸ್ ನಾವು ಎರಡು ಟ್ರೇಡಲ್ಲಿ ಮತ್ತು ನೆಕ್ಸ್ಟ್ ನಮಗಿಲ್ಲಿ ಮುಂದೆ ಎರಡು ಟ್ರೇಡಲ್ಲಿ ನಾವು ಲಾಸನ್ನು ಮಾಡಿಕೊಂಡ್ರೆ ನಾವಿಲ್ಲಿ ಮತ್ತು ಮೂರನೇ ಟ್ರೇಡಲ್ಲಿ ನಾವು ಕವರ್ ಮಾಡ್ಕೋಬೋದಾಗಿರುತ್ತೆ. ಸೊ ಕವರ್ ಮಾಡಿಕೊಂಡ್ರು ಇಮಿಡಿಯೇಟಾಗಿ ನಮಗಿಲ್ಲಿ ಒಂದು ಒಂದು ಟ್ರೇಡನ್ನು ನಾವು ಎಕ್ಸ್ಟ್ರಾ ಮಾಡುವಂಥ ಒಂದು ನಮಗೆ ಪ್ರಾಫಿಟು ಸಿಕ್ಕಿರುತ್ತೆ. ಓಕೆ, ಒನ್ is to two ನಮಗೆ ಹೆಲ್ಪ್ಫುಲ್ ಆಗ್ತಾ ಇದೆ. ಒನ್ is to ಟೂನ ಈಸಿಯಾಗಿ ಬುಕ್ ಮಾಡಿದರೆ ಸೊ ಒನ್ is to ಟೂಯಿಂದ ಆರಾಮಾಗಿ ನೀವು ಪ್ರಾಫಿಟನ್ನು ಮಾಡ್ಕೋಬೋದಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇದಾಗಿರುತ್ತೆ ಇವತ್ತಿನ five E M A ProMax strategy discussion. Already ನಾನು ಪಿ ಆ್ಯಂಡ್ ಎಲ್ ಕೂಡ ತೋರಿಸಿದ್ದೀನಿ, two thousand two hundred twenty seven. So ಇವತ್ತು ಪ್ರಾಫಿಟ್ ಆಗಿರುತ್ತೆ, ಒಂದು ಲಾಟಿಂದ ಎಂಟ್ರಿನ ತೊಗೊಂಡಿರ್ತೀನಿ. ಸೊ ಪ್ರೀಮಿಯಮ್ ಆಗಿರುತ್ತೆ twenty four thousand eight hundred. Okay friends, ಇದೇ ಥರ ವಿಡಿಯೋಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ನೀವು ಇದರಿಂದ ಕಲಿಯೋದಕ್ಕೆ ಏನಾದರೂ ಇನ್ಫಾರ್ಮೇಷನ್ ಸಿಕ್ಕಿದ್ದು ಅಂತಂದರೆ ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.